Hi friends, good morning. ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಮಂಗಳವಾರ, ಟೈಮ್ ಹನ್ನೊಂದುವರೆ ಆಯ್ತಾ ಬಂತು. ಬಟ್ಟೆ ಪ್ಯಾಕಿಂಗ್ ಯಾವುದು ಎತ್ತಿಟ್ಟಿಲ್ಲ, ಇನ್ನೂ ಪ್ಯಾಕಿಂಗ್ ಮಾಡ್ತಾನೇ ಇದ್ದೀನಿ. ಯಾಕೆಂದರೆ ಮತ್ತೆ ನಾಳೆ ಊರಿಗೆ ಹೊರಡಬೇಕು. ಒಂದು ಕೀ ಮರ್ತಿದ್ದಕ್ಕೆ ಇಷ್ಟು ಸರಿ ಸರ್ಕಸ್ ಮಾಡೋ ಥರ ಆಗಿದೆ. ಇವಾಗ ಇನ್ನೂ ಹೇಳಬೇಕಂದ್ರೆ ಇನ್ನೂ ಹೆಚ್ಚು ಸ್ವಲ್ಪ ಗ್ರಾಸರೀಸ್ ಎಲ್ಲನೂ ಕೂಡ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಅಲ್ಲಿ ಊಟಕ್ಕೆ ಬೇಕಲ್ಲ ಊರಿಗೆ ಹೋದರೆ ಅಂತ ಹೇಳಿ. ಮಗ ಒಳಗಡೆನೋ ಮಾಡ್ತಾಯಿದ್ದಾನೆ. ನಾನು ಯಾವ್ದ್ಯಾವ್ದು ಬೇಕು ಬೇಡ ಎಲ್ಲ ತೆಗೆದು ಇನ್ನೂ ಬೇಕಾಗಿರೋವು ಎಲ್ಲ ಮತ್ತೆ ರೀಪ್ಯಾಕ್ ಮಾಡ್ಕೊಂಡಿದ್ದಾಯಿತು. ಇನ್ನು ಸುಮಾರಿದೆ ಕೆಲಸಗಳು. ಚಿಂಟು ಅಲ್ಲಿರೋ ಪಿಲ್ಲ ಆಯಿತು ಮಗನೇ, ನೋಡಲ್ಲಿ ಏನದು, ಏನರಲ್ಲಿ ಆಡ್ತಾ ಇರೋದು ನೀನು?
ಬಾಲ್.
ಯಾವ ಬಾಲ್? ರೂಮೆಲ್ಲ ಕ್ಲೀನ್ ಮಾಡಿ ಬೆಳಗ್ಗೆ ಎದ್ದು ಸುಮಾರು ಕೆಲಸಗಳು ಮಾಡಿದ್ದಾಯಿತು. ಎಲ್ಲ ಹೆಂಗಂದ್ರೆ ಹಾಗೆ ಬಿದ್ದಿತ್ತು ನೆನ್ನೆಯಿಂದ ತಂದಿದ್ದು. ಇವಾಗ ಅಡುಗೆ ಮಾಡ್ತಾ ಇದ್ದೀನಿ. ಒಂದು ಕಡೆ ಚಿತ್ರಾನ್ನ, ಟೊಮೆಟೊ ಚಿತ್ರಾನ್ನ ಟೈಪ್ ಮಾಡಿಬಿಡೋಣ ಅಂತ. ಪ್ಯಾಕಿಂಗ್ ಎಲ್ಲ ಆಗಬೇಕು ಇನ್ನು. ಕೆಲವೊಂದು ಟೈಮಲ್ಲಿ ಈ ಥರ ಎಡವಟ್ಟುಗಳು ಆಗೋಗ್ಬಿಡುತ್ತೆ. ಎಷ್ಟೇ ನೆನಪಿಟ್ಕೊಂಡು ಪ್ರತಿಯೊಂದೂ ತೊಗೊಂಡಿದ್ದೀವಿ, ಎಲ್ಲನೂ ಏನೂ ಮರ್ತಿಲ್ಲ, ಎಲ್ಲನೂ ಕರೆಕ್ಟಾಗಿದೆ ಅಂತ ಅಂದ್ಕೊಂಡು ಹೋದರೂ ಕೂಡ ಏನಾದರೂ ಒಂದು ಮರ್ತಿರ್ತೀವಿ ಅಂದರೆ ಈ ಥರ ಆಗಿರುತ್ತೆ. ಏನೂ ಮಾಡೋಕ್ಕಾಗಲ್ಲ. ಬಟ್ ಸ್ವಲ್ಪ ಬೇಜಾರಾಯಿತು, ಯಾಕಂದರೆ ಓಡಾಡೋದು ಎಷ್ಟು ಹಿಂಸೆ ಆಗುತ್ತೆ ಅಂತ ಓಡಾಡೋರಿಗೆ ಮಾತ್ರ ಗೊತ್ತಿರುತ್ತೆ. ಯಾಕಂದರೆ ಇದೇನು ಪಕ್ಕ ಇಲ್ಲಿ ಇರುವಂಥದ್ದಲ್ಲ, ಸುಮಾರು ನೂರಾರು ಕಿಲೋಮೀಟ್ರು ಹೋಗಿ ಬರೋದಲ್ವ, ಬೇಜಾರಾಗೋಯಿತು. ಮತ್ತಿನ್ನು ನಾಳೆ ಹೊರಡಬೇಕಲ್ಲ ಅಂತ ಹೇಳಿ ನಾನು ಆಲ್ಮೋಸ್ಟ್ ಏನು ಬ್ಯಾಗಿಂದ ತೆಗ್ದಿಲ್ಲ. ಯಾವ್ದ್ಯಾವ್ದು ಬೇಡ, ಜೊತೆಗೆ ಯಾವ್ದು ಬೇಕು ಆ ಥರದ್ದೆಲ್ಲ ಮತ್ತೆ ರೀ ಜೋಡಿಸ್ಕೊಂಡಿದ್ದಾಯಿತು. ನಂತರ ಇವತ್ತು ಮಗಳನ್ನಾದರೂ ನೋಡ್ಕೊಂಬರೋಣ ಹೋಗಿ ಅಂತ ಹೇಳಿ ಮತ್ತೆ ಇವಾಗ ಅಮ್ಮ ಮನೆಗೆ ಹೊರಟಿದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಏಳುವರೆ ಆಯ್ತಾ ಬಂತು. ಈಗ ನನ್ನೆಲ್ಲ ಕೆಲಸಗಳು ಮುಗೀತು. ಈಗ ದೇವ್ರಿಗೆ ದೀಪ ಎಲ್ಲನೂ ಹಚ್ಚಿದ್ದಾಯಿತು. ಗೆಡ್ಡೆ ತಿಮ್ಮ ಇವಂದು ಮಾತ್ರ ಇನ್ನೂ ಸ್ನಾ
ಅಮ್ಮ ನೀವೇ ತಾನೇ ಬೇಡ ಅಂದಿದ್ದು, ಆಮೇಲೆ ಮತ್ತೆ ಸ್ನಾನ ಮಾಡ್ಕೊಂತೀರ, ಹೋಗಿ ಮಾಡ್ಕೊಂಬರ್ತೀನಿ ರೀ.
ಬೇಡ, ನಡಿ ಹೊರಡೋಣ, ಟೈಮ್ ಆಯ್ತು, ಅಕ್ಕ ನೋಡ್ಕೊಂಬರೋಣ. ಇನ್ನು ಮತ್ತೆ ನಾಳೆ ನಾವು ಊರಿಗೆ ಹೋದರೆ ಇನ್ನು ಬರೋದು ಶುಕ್ರವಾರ,
ಶುಕ್ರವಾರ ಅಂದ್ರೆ ಯಾವಾಗ?
ಫ್ರೈಡೆ, ಇನ್ನು ತ್ರೀ ಡೇಸ್ ಆಗುತ್ತೆ. ಅಥವಾ ನಮ್ಮ ಮನೇಲಿ ಹೇಳೋಕ್ಕಾಗಲ್ಲ, ಸ್ಯಾಟರ್ಡೆ ಆದರೂ ಆಗ್ಬೋದು. ಹೋಗೋದು ಬರೋದು ಯಾವುದು ಗ್ಯಾರಂಟಿ ಇರಲ್ಲ ಫ್ರೆಂಡ್ಸ್ ನಮ್ಮನೇಲಿ. ಅದೇ ಪ್ರಾಬ್ಲಮ್. ನಾವು ಹೇಗೆ ಹೋಗ್ತೀವೋ, ಎಷ್ಟು ದಿನ ಇರ್ತೀವೋ, ಎಷ್ಟು ದಿನ ಬರ್ತೀವೋ, ಅದೇ ಪ್ರಾಬ್ಲಮ್, ಅದೇ ಗೊತ್ತಾಗೋದಿಲ್ಲ. ಹಾಗಾಗಿ ನಾಳೆ ಒಟ್ನ ಬೆಳಿಗ್ಗೆ ಹೊರಡ್ತಾ ಇದ್ದೀವಿ ಅಂತ ಹೇಳ್ತೀನಿ ಅಷ್ಟೇ. ಬರೋದು ಯಾವತ್ತು ಅಂತ ಹೇಳೋಕ್ಕಾಗಲ್ಲ. ಒಟ್ನ ಒಂದು ಮೂರ್ನಾಲ್ಕು ದಿನಕ್ಕೆ ಆಗೋಂಗೆ ಬಟ್ಟೆಗಳಂತೂ ಪ್ಯಾಕ್ ಮಾಡಿ ಇಟ್ಕೊಂಡಿರ್ತೀನಿ. ಪ್ಯಾಕಿಂಗ್ ಎಲ್ಲ ಆಯಿತು. ಈಗ ಒಂದು ಸ್ವಲ್ಪ ಪರ್ಚೇಸಿಂಗ್ ಮಾಡಬೇಕು. ಹೆಂಗೂ ರಿಟರ್ನ್ ಬಂದಿದ್ದೇನು ಬೇಜಾರಿಲ್ಲ, ಯಾಕಂದರೆ ಸುಮಾರು ಕೊರಿಯರ್ ಇತ್ತು. ಎಲ್ಲರಿಗೂ ಕೂಡ ಥರ್ಸ್ಡೇ ಅಂತ ಹೇಳಿ ಮೆಸೇಜ್ ಹಾಕಿದ್ದೆ, ಬಟ್ ಇವತ್ತೇ ಎಲ್ಲರಿಗೂ ಕೊರಿಯರ್ ಮಾಡಿದ್ದಾಯಿತು. ಮಾಡಿ ಇವಾಗ ಯಾರ್ಯಾರೆಲ್ಲ ಮಾಡ್ತಾರೋ ಅವರಿಗೆಲ್ಲ ಸ್ವಲ್ಪ ಟೈಮ್ ತೊಗೋಬೇಕಾಗತ್ತೆ ಅಷ್ಟೇ. ಮತ್ತು ಈಗ ಹೊರಡಬೇಕು. ಹೊರಗಡೆ ಸ್ವಲ್ಪ ಹೋಗಿ ಶಾಪಿಂಗ್ ಅಂದರೆ ಶಾಪಿಂಗ್ ಅಂದರೆ ಏನಿಲ್ಲ, ದೇವರಿಗೆ ಬಳೆ ಎಲ್ಲ ತೊಗೋಬೇಕು. ನಾನು ಮದುವೆಗೆಲ್ಲ ಹೋಗಿ ಆಮೇಲೆ ಹೋಗೋದಲ್ವ, ಬಳೆ ಬೇಡ ಬಿಡು ಅಲ್ಲೆಲ್ಲ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಇವಾಗ ನೀನು ಇವತ್ತು ಹೋಗ್ತೀವಿ, ನಾಳೆ ದೇವಸ್ಥಾನಕ್ಕೆ ಹೋಗೋದು, ನಾಳೆ ಹೋಗ್ತೀವಿ ನಾಳೆ ದೇವಸ್ಥಾನಕ್ಕಲ್ವ, ಹಾಗಾಗಿ ಬಳೆ ಸ್ವಲ್ಪ ದೇವ್ರಿಗೆ ಇನ್ನೊಂದು ಕೆಲವೊಂದು ಐಟಮ್ಸ್ ಎಲ್ಲ ನಿಮ್ಮಪ್ಪ ಯಾವಾಗ ಹೇಳ್ತಾರೆ ಆಗ ಆವಾಗ.
ಗಂಡವ್ರು ಯಾವಾಗ ಹೋಗೋದು?
ಹಾಗಾಗಿ ಎಷ್ಟು ಸಾಧ್ಯ ಅಷ್ಟು ಎಲ್ಲನೂ ಪ್ಯಾಕಿಂಗ್ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಅಲ್ಲಿ ಹೋದರೆ ಊಟಕ್ಕೂ ಎಲ್ಲ ಬೇಕಲ್ಲ ಊರಿಗೆ, ನಮ್ಗೆ ಅದಕ್ಕೆ ಪ್ರಾಬ್ಲಮ್. ಊರಿಗೆ ಹೋಗೋ ಹೋಗೋದಕ್ಕೆ ಏನಕ್ಕಪ್ಪ ಅಂತಂದರೆ ಇಷ್ಟ ಆಗೋದಿಲ್ಲ. ಒಂದು ಹೋಗೆಲ್ಲ ಕ್ಲೀನ್ ಮಾಡಬೇಕು, ಜೊತೆಗೆ ಪ್ರತಿ ಒಂದು ಒಂದು ಸಕ್ಕರೆ, ಕಾಫಿ ಪುಡಿ, ಟೀ ಪುಡಿಯಿಂದನೂ ತೊಗೊಂಡು ಹೋಗಬೇಕು. ಎಲ್ಲ ತೊಗೊಂಡು ಹೋಗಿ ಅಲ್ಲೆಲ್ಲ ನಾವು ಮಾಡಿಕೊಂಡು ಕ್ಲೀನ್ ಮಾಡಿ ಊಟ ಮಾಡಿ ಮತ್ತೆಲ್ಲ ತೊಗೊಂಬಂದು ಮತ್ತೆ ನಾನಿಲ್ಲಿ ಜೋಡಿಸೋದಿರುತ್ತಲ್ಲ, ಇದೇ ನನಗೆ ಸಾಕು ಸಾಕಾಗಿ ಹೋಗ್ಬಿಡುತ್ತೆ.
ಮತ್ತೆ ವಾಪಸ್ ತಗೊಂಡ್ಬರ್ಬೇಕು.
ಬಟ್ ಏನೂ ಮಾಡೋಕ್ಕಾಗಲ್ಲ, ಅಲ್ಲಿ ಯಾರೂ ಇಲ್ವಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಸ್ವಲ್ಪ ಹಿಂಸೆ ಅನ್ಸೋದಂತೂ ಸಹಜ. ನನ್ನ ಮಗನೇ. ಓಕೆ ಬನ್ನಿ, ಇವಾಗ ಹೋಗಿ ಮಗಳನ್ನ ನೋಡ್ಕೊಂಬರೋಣ. ಪಾಪ ನನ್ನ ಮಗು ಏನು ಮಾಡ್ತಾ ಇದೆ ಹೆತ್ತ.
ಮಗು ಮಗು ನಾನು
ಹೌದು, ನನ್ನ ಮಗು ಅದು, ನೀನು ನನ್ನ ಮಗನೇ. ಬಟ್ ಅಕ್ಕ ಫಸ್ಟ್ ಅಲ್ವಾ, ಫಸ್ಟ್ is the best. ಇಲ್ಲ, ಸೆಕೆಂಡ್ ಆಲ್ಸೋ ಬೆಸ್ಟ್ ಮಗನೇ.
ಸೆಕೆಂಡ್ ಅಲ್ಲ, last is best.
Oh, last is best, last but not least, ಗೊತ್ತಾಯ್ತಾ? ಹೋಗಿ ಅವಳು ನೋಡ್ಕೊಂಬರೋಣ, ಮಗಳು ನೋಡ್ಕೊಂಬರೋಣ ಅಂತ ಹೇಳಿ ಇವಾಗ ಹೊರಟಿರುವಂಥದ್ದು. ಹೋಗಿ ಬರುವ.
ಅಮ್ಮ
ಅಮ್ಮ ಎಲ್ಲಿ?
ಮನೆ ಬಿಟ್ಟು ಹೋದ್ರು, ನನ್ನ ಕೈಲಿ ನೋಡ್ಕೊಳಕ್ಕಾಗ್ತಿಲ್ಲ ಅಂತ.
ಮುದ್ದು ಮಗಳು ಹೆಂಗಿದೆಯಾ ಮಗಳು?
ಚೆನ್ನಾಗಿದ್ದೀನಿ, ಇಲ್ಲದೆ ಬೋರ್ ಹೊಡಿತಿದೆ,
ಬೇಜಾರಾಗ್ತಿದ್ಯಾ?
ಅದಕ್ಕೆ ಕಾರ್ಟೂನ್ಸ್ ನೋಡಿದ್ದೀನಿ.
ಹಣೆಗೆ ಬೊಟ್ಟಿಡು ಬೊಟ್ಟಿಡು ಅಂತ ಎಷ್ಟು ಸರಿ ಹೇಳೋದು?
ಮಲಗಿದ್ದೆ, ಹೋಗಿದೆ.
ಬೊಟ್ಟಿಡು ಅಂತ ಕೈಕಾಲು ಮುಖ ತೊಳೆಯೋಣ. ಬೊಟ್ಟ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಮ್ಮ ಸಿನಿಮಾಗೆ ಸ್ವಾಗತ. ನನ್ನ ಮಗ ನೀಟಾಗಿ ಮುಖನೇ ಒರೆಸ್ಕೊಂಡಿಲ್ಲ, ಬೂದ್ ಬೂದ್ ಕಾಣಿಸ್ತಾ ಇದೆಯಾ ಮಗ ನೀನು ಫುಲ್ಲು ಗೊತ್ತಾ? ಎಲ್ಲರಿಗೂ ಮಿಲ್ಕ್ ಶೇಕ್ ರೆಡಿ ಇದೆ, ಸ್ವಲ್ಪ ಮಿಲ್ಕ್ ಶೇಕ್ ಕುಡಿದು ಹೊರಡೋಣ. ತೊಳಿ ಅಪ್ಪನಿಗೆ, ನಿಮಗೆ ತೊಳ್ರಿ. ಹಂಗೆ ಅಷ್ಟೊಂದು ಲೆವೆಲಿಗೆ ಝೂಮಲ್ಲಿ ಹೋಗ್ತಾವನೆ ನನ್ನ ಮಗ. ನಾವೆಲ್ಲ ರೆಡಿಯಾಗಿದ್ದಾಯಿತು ಪೂರ್ತಿ. ಇಷ್ಟೇ, ಈ ಕಡೆ ಬರ್ತೀವಿ ನಾವು.
ಮಾ ಒಂದ್ ಕಡೆಯಿಂದ ಹೊರಗಡೆ ಹೋಗ್ತೀರ?
ಅದು ಕತ್ತೆ ಕಾಣಿಸ್ತಾ ಇದೆ ಅನ್ಸುತ್ತೆ, ಬೆಳಕು ಬರ್ತಾ ಇದ್ದೀನಿ ಕಣೋ.
ಬೆಳಗ್ಗೆ ಬಂದಾಗ ನಿಮ್ಮ ಮುಖನೇ ಕಾಣಿಸಲ್ಲ.
ವಾ, ಅಷ್ಟು ಕೆಟ್ಟದಾಗಿದ್ದೀನಾ?
ಹಂಗಲ್ಲ, ಬೆಳಗ್ಗೆ ನಿಮ್ಮ ಮುಖನ ಕ್ಯಾಪ್ಚರ್ ಮಾಡ್ಕೊಡುತ್ತೆ.
ಹೌದಾ? ಆಯಿತು, ರೆಡಿ ಆಗಿತ್ತಾಯ್ತು. ಒಂಚೂರು ಏನದು ಬಟರ್ ಫ್ರೂಟ್ ಜ್ಯೂಸ್ ಕುಡ್ದು ಅಲ್ಲ ಮಿಲ್ಕ್ ಶೇಕ್. ಹಾಂ, ಇದೇ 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 ಆಗೋಗಿದೆ ನಮಗೆ.
ನಿಮ್ಮ ತಲೆಯಲ್ಲಿ ಏನೋ ಇದೆ ಇಲ್ಲಿ.
ಏನು ಓಕೆನಾ?
ಆಯ್ತು.
ಹ್ಞೂ ಕೊಡು, ನಾನು ಇಟ್ಕೊಂತೀನಿ, ಹೋಗಿ ಎತ್ಕೊಂಡು ಹೋಗು. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಇದೆ ಇವಾಗ ನಮಗೆ butter milk shake, butter fruit milk shake.
ಹೋಗ್ತಾ ಇದ್ರೆ ಅಲ್ಲೊಂದು ಯಾವ್ದಾನ ಅಲ್ಲಿ ಹೋಟೆಲ್ ಸಿಕ್ಕಿದ್ರೆ ಅಂತ
ನಿಮ್ಮಪ್ಪ ಹೋಟ್ಲಲ್ಲಿ ಕೊಡ್ಸಲ್ಲ ಅಂದವ್ರು.
ನಾನು ಯಾವ್ದು ಕೊಡ್ಸಾರ ಅಂತ ಕೇಳ್ತೀನಿ ಬಿಡಿ.
ಸ್ವಲ್ಪ ಸ್ವೀಟ್ ಕಡಿಮೆ ಆಗಿದೆ. ಸ್ವೀಟ ಸ್ವಲ್ಪ ಸ್ವೀಟನ್ನೇ ಹಾ ಸ್ವೀಟೇ ಹಾಕಿಲ್ಲ ನಾನು, ಅದಕ್ಕೆ ಸ್ವೀಟ್ ಕಡಿಮೆ ಇದೆ.
ಬೆಲ್ಲ ಹಾಕ್ಬೇಕು.
ಇದಿತ್ತು ಅದು ವೆನಿಲಾದು ಗುಡ್ಲ ಏನದು ವೆನಿಲಾ ಮಿಲ್ಕ್ ಶೇಕ್, ಅದು ನಂದಿನಿದು ವೆನಿಲಾ ಮಿಲ್ಕ್ ಶೇಕ್ ಇತ್ತು. ಅದನ್ನು ಹಾಕಿ ಸ್ವಲ್ಪ ಹಾಲು ಹಾಕಿ ಬಟರ್ ಫ್ರೂಟ್ ಹಾಕಿ ಮಾಡಿದಂಥದ್ದು. ಸಕ್ಕರೆ ಅಥವಾ ಬೆಲ್ಲ ಏನೂ ಹಾಕಿಲ್ಲ, ಹಾಗಾಗಿ ಸ್ವಲ್ಪ ಟೇಸ್ಟ್ ಕಡಿಮೆ ಅಂತ ಅನಿಸ್ತಾ ಇದೆ. ಬೆಳಗ್ಗೆ ಬೆಳಗ್ಗೆ ಹೊತ್ತು ಆದಷ್ಟು ಸಪ್ಪೆ ಕುಡಿದ್ರೇ ಒಳ್ಳೆಯದು, ಸ್ವೀಟೆಲ್ಲ ಹಾಕೊಳ್ಳೋ ಬದಲು. ಅಲ್ಲಿ ನೋಡಿ, ಆ ಕಡೆ ಈ ಕಡೆ ಎರಡು ಮೀಸೆ ಬರ್ಸ್ಕೊಂಡವನೆ.
ಏನೇ ಇದೆ ಒಳಗಡೆ?
ರಾತ್ರಿ ಮಗಳನ್ನ ಮಾತಾಡಿಸ್ಕೊಂಡು ಅಮ್ಮನ್ನ ಮಾತಾಡಿಸ್ಕೊಂಡು ಬಂದಿದ್ದೆ, ಲೇಟ್ ಆಯಿತು. ಅಮ್ಮನೂ ಕೂಡ ಹೊರಗಡೆ ಹೋಗಿದ್ರಲ್ಲ, ಬಂದರು. ಆಮೇಲೆ ಮಾತಾಡ್ಕೊಂಡು ಸುಮ್ಮನಾಗೋದೆ, ವೀಡಿಯೋನೂ ಮಾಡಲಿಲ್ಲ, ಏನೂ ಮಾಡಿಲ್ಲ. ಮಾತಾಡಿಸ್ಕೊಂಡು ಬಂದು ವೀಡಿಯೋ ಎಡಿಟಿಂಗ್ ಕೆಲಸ ಆಯ್ತೆಲ್ಲ ಮುಗಿಸ್ಕೊಂಡು
ಆ ಶರ್ಟ್ ಅಲ್ಲೆಲ್ಲ ನಾಲ್ಕು.
ಹಾಯ್.
ಮತ್ತೆ ಊರಿಗೆ ಹೊರಟ್ವಿ. ಇದೇ ಫಸ್ಟ್ ಟೈಮ್ ಏನೋ ಈ ಥರ ಎರಡೆರಡು ಸರಿ ಒಂದೊಂದು ದಿನ ಗ್ಯಾಪಲ್ಲಿ ಹೋಗ್ತಾ ಇರೋದು. ಹಿಂಗೆ ಬಂದು ಮತ್ತೆ ಹೋಗ್ತಾ ಇರೋದು, ಮತ್ತೆ ಬಂದಿದ್ದು ಮತ್ತೆ ಹೋಗ್ತಾ ಇರೋದು ಅಂತ ಅಲ್ಲ ಮಗನೇ? ಹ್ಞೂ ಇದೇ ಫಸ್ಟ್ ಟೈಮ್ ಈ ಥರ ಎಲ್ಲ. ಮೊದಲೆಲ್ಲ ಓಡಾಡೋಲ್ಲ, ನೀಟಾಗಿ ಕೀ ಎತ್ಕೊಂಡು ಹೋಗಿ ಅಲ್ಲಿ ಉಳಿದು ಹೇಳ್ಬೇಕಂದ್ರೆ ಇವತ್ತು ರಿಟರ್ನ್ ಬರೋದಿತ್ತು.
ಒಂಚೂರು ಸೀಟ್ ಹಿಂದಕ್ಕೆ ಹೇಳಿ, ಯಾಕೆ ಬರ್ತಾ ಇಲ್ವಲ್ಲ ಇದು ಚಿಂಟು? ಹೇಳಿ, ಒಂಚೂರು ಪ್ರೆಸ್ ಮಾಡು. ಆ, ಇಲ್ಲ, ಇದು ಇಲ್ಲಿದೆಯಲ್ಲ, ಯಾಕೆ?
ಇಲ್ಲ,
ಹ್ಞೂ.
ಅಷ್ಟೇ ಅಷ್ಟೇ,
ಇರಿಲ್ಲೇನೋ ಅನ್ಸುತ್ತೆ.
ಎಂಥದ್ದು ಇಲ್ಲ ಕಣ, ಅದು ಪಾಡ ಸ್ವೀಟ್ ಹೋಗುತ್ತೆ
ಇದು ಪೇಪರ್ ಅಲ್ವಾ?
ಅಷ್ಟೇ. ಇದು ಹೋಗಿದೆ, ಇದು ಜಾಸ್ತಿ ಬ್ಯಾಕ್.
ಅಂದರೆ ಡ್ರೈವರ್ಗೆ ಕರೆಕ್ಟಾಗಿ ಕಾಣಿಸ್ಲಿ ಅಂತ ಅವರು.
ನನ್ನ ಅಂಥವ್ರಿಗೆ ಕರೆಕ್ಟಾಗೈತಿ ಇದು.
ಇಲ್ಲ, ಅದು ಯಾವುದೋ ಬೇರೆ ಇದಿರುತ್ತೆ.
ನಾನು ನನಗೆ ಓಡಿಸೋದಕ್ಕೆ ಕಾರ್ ಕರೆಕ್ಟಾಗಿರುತ್ತೆ ನಮ್ಮ ಹೈಟಿಗೆ. ಬಟ್ ರೋಡ್ಗಳು ಚಿಕ್ಕ ಕಾರಲ್ಲಿ ಏನು ಅಂದರೆ ಕುಳ್ಳಗಿರೋರಿಗೆ ರೋಡ್ ಕಾಣಿಸಲ್ಲ, ಅದೇ ಹಿಂಸೆ. ಆಂಟಿ ಮನೇಲಿ ಹೆಂಗೂ ಪಲಾವ್ ಮಾಡಿದ್ರು, ತಿನ್ಕೊಂಡು ತಿಂಡಿ ತಿನ್ಕೊಂಡು ಬರ್ಬೋದಿತ್ತಲ್ಲ ಮಗನೇ?
ಹ್ಞೂ, WhatsApp ಒಂದು ಹೋಟೆಲಲ್ಲಿ ಅದನ್ನು
ಹಾಂ, ಗಮ್ಮಂತಾಯ್ತು ಆಂಟಿ ಮನೇಲಿ ಬೇರೆ ಪಲಾವ್. ನಮ್ಮ ಚಿಂಟು ಕನ್ಸಲ್ಲೇ ಕಬಾಬು ಬಿರಿಯಾನಿ ಎಲ್ಲ ತಿನ್ಕೊತಾ ಇದ್ದಾನೆ ಫ್ರೆಂಡ್ಸ್. ಹಂಗಾಗಿ ನಾವೇನು ತಿಂಡಿಗೆ ಅವನ್ನ ಇಳಿಸ್ತಾನೂ ಇಲ್ಲ, ಅವನ್ನ ಕರಿತಾನೂ ಇಲ್ಲ.
ಬೇಕು.
ಏನು ನೋಡು ಹೆಂಗೆ ಕೆಂಪಾಗಿದೆ ನೋಡಿ
ಹ್ಞೂ, ಕೆಮ್ತಿಲ್ಲ. ಈ ವಾಸನೆಗೆ ನಂಗೆ ಸರಿ ಹೋಗ್ತಿಲ್ಲ.
ಬಿದ್ದು.
ಇದು ಮೂಗ್ ಬೇರೆ ಇಲ್ಲೇ ಇದೆ, ನಂಗೆ ತೂಗ್ಸೋಕ್ಕೂ ಆಗ್ತಿಲ್ಲ.
ಅದನ್ನ ಅಡ್ಡಡ್ಡ ಮಲಗಿಸು ಎದಳ ಮೇಲೆ.
ಅಡ್ಡಾಡೋ ಮಲಗಿಸಿದ್ರೆ ಸೀಟಿ ಎಲ್ಲ ಆಗತ್ತೆ.
ಪರವಾಗಿಲ್ಲ, ಆಗ್ಲಿ ಬಿಡು, ಅಡ್ಡಡ್ಡ ಮಲಗಿಸು. ಅದು ಸೀಟ್ಗಾದ್ರೆ ಏನು.
ಮೂಗ್ ಬೇರೆ ಎಲ್ಲ ಹಾಕೊಂಡಿದ್ದೀನ.
ಕೆಮ್ಮು ಸಿರಪ್ ಬೇರೆ ತರಲಿಲ್ಲ ನಾನು. ಅಡ್ಡಡ್ಡ ಹಾಲ್ಸು ಬೇಗ ಬೇಗ, ನಿಮ್ಮಪ್ಪ ಬರೋ ಮುಂಚೆ. ಹ್ಞೂ ಬಿಡು, ಏನಾಗಲ್ಲ. ಹ್ಞೂ ಮಲ್ಕೋ ಇವಾಗ, ಆಯಿತಾ?
ಹ್ಞೂ
ಓಕೆನಾ?
ಹ್ಞೂ
ಮಗನಿಗೆಲ್ಲ ಭಾಳ ಹಿಂಸೆ ಅಪ್ಪ ಈ ಥರದಕ್ಕೆಲ್ಲ ಕರ್ಕೊಂಬರೋದು. ಕೊಟ್ರ ಪಿಲ್ಲೋ ಕೊಟ್ರಪ್ಪ.
ಹತ್ರ.
ದೊಡ್ಡ ಕಾರಲ್ಲೇ ಓಡಾಡೋದೆಲ್ಲ ಜಾಸ್ತಿ ನಾವು, ಚಿಕ್ಕದ್ರಲ್ಲಿ ಓಡಾಡೋದು ಕಡಿಮೆ. ಇದೇನಿದ್ರು ಈ ಥರ ಚಿಕ್ಕ ಕಾರು ಸಿಟಿ ಒಳಗಡೆ ಓಡಾಡೋದಕ್ಕೆ ಅಷ್ಟೇ ಯೂಸ್ ಮಾಡೋದು. ಬಟ್ ಇವಾಗ ಮೂರೇ ಜನ ಅಲ್ವಾ ಹೋಗ್ತಿರೋದು, ಮಗಳೇನಿಲ್ವಲ್ಲ ಅಂಥೇಳಿ ಸುಮ್ಮನೆ ಯಾಕೆ ದೊಡ್ಡದು ಅಂಥೇಳಿ ಚಿಕ್ಕದು ತೊಗೊಂಡ್ವಿ. ನನ್ನ ಮಗನಿಗೆ ಭಾಳ ಹಿಂಸೆ ಆಗ್ತಾಯಿದೆ ಅಲ್ಲ ಮಗನೇ?
ಮತ್ತೆ ಇನ್ನೊಂದೇನಂದ್ರೆ ಇನ್ನೊಂದೇನಂದ್ರೆ ಕಾರ್ದು ಟೋಲ್ದೇನೋ ಆಗಿದೆ.
ಇನ್ನೊಂದು ಏನು ಮೇನ್ ಕಾರ್ ಚೇಂಜ್ ಮಾಡೋದಕ್ಕೆ ಏನು ರೀಸನ್ ಅಂದರೆ ಏನು?
ನಂಗೆ ಆಟ ಆಡೋಕ್ಕೆ ಇಷ್ಟ.
ಏಯ್ ಏನು ಹೇಳು ಮೇನ್ ರೀಸನ್ ಕಾರ್ದು?
ಟೋಲ್.
ಟೋಲ್ ಟೋಲ್ ಅದು ಪೇ ಟಿ ಎಮ್ದು ಕ್ಯಾನ್ಸಲ್ ಆಗೋಗಿದೆ ಅಲ್ಲ, ನಮ್ಮದು ಪೇ ಟಿ ಎಮ್ ಇದ್ದಿದ್ದು ಅಮೌಂಟು ಖಾಲಿ ಆಗಿತ್ತು, ಜೊತೆಗೆ ಅದು ಕ್ಯಾನ್ಸಲ್ ಆಗಿರೋದ್ರಿಂದ ಅದನ್ನು ರಿನ್ಯೂವಲ್ ಮಾಡಿಸಿಲ್ಲ.
ಆ ಕಂಪ್ನಿನೇ ಕ್ಲೋಸ್ ಆಗಿದೆ ಅಂತೆ.
ಪೇ ಟಿ ಎಮ್ ಕ್ಲೋಸ್ ಆಗಿದೆ ಅಂತ ರಿನ್ಯೂವಲ್ ಮಾಡಿಸೋದಕ್ಕೂ ಕೂಡ ಆಗಿಲ್ಲ. ಹಂಗಾಗಿ ಈ ಕಾರಲ್ಲಿ ಬರೋ ಹಾಗಾಯಿತು. ನನ್ನ ಮಗನಿಗೆ ಅದಕ್ಕೆ ಅಷ್ಟು ಕಂಫರ್ಟಬಲ್ ಇಲ್ಲ ಅಲ್ಲ ಮಗನು.
ಹಾ,
ಮೇನ್ ರೀಸನ್ ಅದೇ, ಮರ್ತ್ಕೊಂಡೆ ನಾನು ಅದನ್ನು ಹೇಳೋದು ಪೇ ಟಿ ಎಮ್ದು. ನನ್ನ ಮಗ ನೆನ್ಪು ಮಾಡ್ತಾನೆ, ಏನಿದು ಅಂತ ಗೊತ್ತಿಲ್ಲ, ಒಳ್ಳೆ ನೀರು ನೀರು ಥರ ಇದೆ,
ಅದು ಸ್ಲೈಮ್ ಅಮ್ಮ, ಸ್ಲೈಮ್ ತಾನೆ ಪಾಪ ಅದು. ಏನಪ್ಪ ನೀವು ಕುತ್ಕೊಂಡ್ರಲ್ಲ
ಕೆಳಗೆ ಕೂಲಾಗಿರಲಿ ಅಂತ.
ಇನ್ನು ವಾಟರ್ ಬೆಡ್ ಸುಮ್ಮನೆ ಹೀಟ್ ಆಗ್ದಂಗೆ ಕೊಂಡಿಗೆ ಕೂಲಾಗಿರಲಿ ಅಂತ. ಆಯ್ತಾ ಈಗ ಜಾಗ ತೋರ್ಬಿಟ್ರೆ ಮಗ.
ಮಗನಿಗೋಸ್ಕರ ಫುಲ್ ತೆಗ್ದಾಕಿದ್ರೆಲ್ಲ ಹಿಂದ್ಗಡೆ, ಏನೂ ಇಲ್ಲ ಬ್ಯಾಗಿಗೆಲ್ಲ.
ಏನೋ ಮತ್ತೆ.
ಅಲ್ಲ ಮಗನೇ, ದೋಸೆ ಬೇಕಾ ಇಡ್ಲಿ ಬೇಕಾ ಅಂದ್ರೆ ಬಿರಿಯಾನಿ ಬೇಕು ಅಂತ ಇದೆಯಲ್ಲ ಮಗ ನೀನು. ಹಾ, ಇದು ಬಂದಿರೋದು ಯಾವ ಹೋಟ್ಲು? ಸ್ವಾತಿ ಡೆಲಿಕಸಿ ವೆಜ್ಜು ಬಿರಿಯಾನಿ ಹೋಗ್ತಿದ್ಯಾ ಮಗ ನೀನು? ಹಾ, ಏನು
ನಾನು ತಿಂಡಿ ತಿನ್ನೋರ್ಗು ನಂಗೆ ಕೆಮ್ಮು ಹೋಗಲ್ಲ.
ಅಂಥದ್ದೇನು ಮಾಡಿದ್ಯಾ? ತಿಂಡಿ ತಿಂದರೆ ಹೋಗ್ಬೇಕು ಅನ್ನೋ ಥರ.
ತಿಂಡಿ ತಿಂದ್ರೆ ಹೋಗೇ ಹೋಗುತ್ತೆ. ನಂಗೆ ಗೊತ್ತೇ, ಎಷ್ಟೊಂದು ಸತಿ ಆಗಿದೆ ನಂಗೆ ಈ ಥರ.
ತೊಳಿ ತೊಳಿ, ಟೇಸ್ಟ್ ನೋಡ್ತೀವಿ ನಾವು. How and what.
ಮಗ ತಿನ್ನೋದ್ರಲ್ಲಿ ಬ್ಯುಸಿ. ನನ್ನ ಪಲಾವ್ ನಾನೇ ಚೆನ್ನಾಗಿ ಮಾಡ್ತೀನಿ ಇಲ್ಲಿಗಿಂತ.
ಅದಕ್ಕೆ ಇಷ್ಟು ಪ್ರೈಸು.
ನಾನು ಮಾಡಿದರೆ ಮತ್ತೆ ಹೆವಿ ಇದಾಗುತ್ತೆ, ಸೇಲ್ ಆಗುತ್ತೆ.
ಹ್ಞೂ
ವಡೆನೇ ಬಿಟ್ಟ ಮಗ ದೋಸೆ ತಿನ್ನ. ಬಾಯಿ ಒರೆಸ್ಕೊ ನೀಟಾಗೆ.
ಇನ್ನು ವಡೆ.
ಇದನ್ನ ತಿನ್ಬಿಟ್ಟು ಹ್ಞೂ ವಡೆ ತಿನ್ಬಿಟ್ಟು ಮಸಾಲೆ ದೋಸೆ ತಿಂದಿದ್ದೀನಿ, ಕೈ ಆಗುತ್ತಲ್ಲ.
ಆಮೇಲೆ ಕೈಯಲ್ಲೇ ತಿನ್ನು, ಪರವಾಗಿಲ್ಲ. ಅದನ್ನೇ ಸ್ಪೂನಲ್ಲೇ ತಿನ್ಬೇಕನ್ನಂಗೇನಿಲ್ಲ, ಕೈಯಲ್ಲೇ ತಿನ್ನು.
ಪಲಾವ್ ಟೇಸ್ಟ್ ಕೊಡು.
ನಮ್ಮಪ್ಪ ಟೇಸ್ಟ್ ಕೊಡದೆ ಹೋದ್ರೆ ತಿನ್ಕೊಂತವ್ರಪ್ಪ. ಚೆನ್ನಾಯ್ತಾ?
ನೀ ಮಾಡೋದು ಎಷ್ಟೋ ಚೆನ್ನಾಗಿದೆ.
ಈ ಬ್ಲಾಗಲ್ಲಿ ನಾನು ಎಷ್ಟು ಸಾಧ್ಯ ಅಷ್ಟು ರಾ ಕ್ಲಿಪ್ಪಿಂಗ್ಸೇ ಹಾಕಿದ್ದೀನಿ. ಯಾವುದೇ ಕಾರಣಕ್ಕೂ ಜಾಸ್ತಿ ಡಬ್ಬಿಂಗ್ ಮಾಡೋಕ್ಕೆ ಹೋಗಿಲ್ಲ. ಕೆಲವೊಂದು ಕಡೆ ಮಾತ್ರ ಡಬ್ಬಿಂಗ್ ಅಂತ ಕೊಡ್ತಾಯಿದ್ದೀನಿ, ಯಾಕೆಂದರೆ ತುಂಬ ಸೌಂಡ್ ಇತ್ತು. ನನಗಂತೂ ಇಲ್ಲಿ ಪಲಾವ್ ಅಷ್ಟು ಇಷ್ಟ ಆಗಿಲ್ಲ. ಇವ್ರಿಗಿಂತ ನಾನೇ ತುಂಬ ಚೆನ್ನಾಗಿ ಮಾಡ್ತೀನಿ ಅಂತ ನನಗೂ ಅನ್ನಿಸ್ತಿತ್ತು. ನಮ್ಮ ಚಿಂಟುನೂ ಅದು ಕೂಡ ಅದೇ ಹೇಳ್ತಾ ಇದ್ದ. ಫೈನಲಿ ತಿಂಡಿ ಚೆನ್ನಾಗಿರುತ್ತೆ, ದೋಸೆ ಎಲ್ಲನೂ ಕೂಡ ತುಂಬ ಚೆನ್ನಾಗಿರುತ್ತೆ. ದೋಸೆ, ವಡೆ ಎಲ್ಲ, ರೈಸ್ ಐಟಮ್ ಅಷ್ಟಕ್ಕಷ್ಟೇ, ಮತ್ತು ಶಾವಿಗೆನೂ ಅಷ್ಟೇ ಅಷ್ಟು ಚೆನ್ನಾಗಿರೋದಿಲ್ಲ ಇಲ್ಲಿ. ಬಟ್ ಆದರೂ ನಮ್ಮ ಮನೆಯವರು ಇಲ್ಲೇ ಬಂದು ನಿಲ್ಲಿಸ್ತಾರೆ. ಕೆಲವೊಂದು ಏನು ಅಂದರೆ ಕೆಲವೊಂದು ಪದಾರ್ಥಗಳು ಟೇಸ್ಟಲ್ಲಿ ಚೆನ್ನಾಗಿಲ್ಲದೆ ಹೋದರೂ ನಾರ್ಮಲಾಗಿ ದೋಸೆ, ಇಡ್ಲಿ ಅವೆಲ್ಲನೂ ಕೂಡ ಚೆನ್ನಾಗಿರುತ್ತಲ್ಲ, ಅದಕ್ಕಾದರೂ ಇಲ್ಲೇ ಬಂದು ತಿಂಡಿ ತಿನ್ಕೊಂಡು ಹೋಗುವಂಥದ್ದು. ತಿಂಡಿ ತಿಂದು ಟೀ ಕುಡಿದು ಈಗ ಹೊರಟಿದ್ದೀವಿ. ಮತ್ತು ನನಗೇನಾಗಿತ್ತು ಅಂತಂದರೆ, ಅಲ್ಲಿ ಹಾಸನಲ್ಲಿ ಇದ್ಕೊಂಡೆ ನಾವು ದಾರೆ ಟೈಮಿಗೆ ಹೋಗಿದ್ವಿ. ಅಲ್ಲೇ ಹೋಟೆಲಲ್ಲಿ ರೂಮ್ ಬುಕ್ ಮಾಡ್ಕೊಂಡಿದ್ದೆ, ನಾವು ದಾರೆ ಹೊತ್ತಿಗೆ ಹೋಗಿದ್ವಿ. ಈಗ ಬೆಂಗಳೂರು ಟು ಪುರದಮ್ಮ, ಇವರು ಪುರ್ದಮ್ಮದಲ್ಲಿ ಬೀಗ್ರೂಟ ಇಟ್ಕೊಂಡಿರೋವಂಥದ್ದು ಇವತ್ತು. ಹಂಗಾಗಿ ಪುರ್ದಮ್ಮಗೆ ಹೊರಟಿರೋದ್ರಿಂದ ಬೆಂಗಳೂರು ಟು ಪುರ್ದಮ್ಮಗೆ ಹೋಗೋಷ್ಟರಲ್ಲಿ ನಾವು ಮೇ ಬಿ ಬೀಗ್ರೂಟನೇ ಮುಗ್ದೋಗ್ಬಿಟ್ಟಿರತ್ತೆ ಅನ್ನೋದು ನನ್ನ ತಲೆಯಲ್ಲಿ. ಅಥವಾ ಹುಡುಗ ಹುಡುಗಿನೂ ಏನು ಸ್ಟೇಜ್ ಮೇಲೆ ನಿಲ್ಲೋ ಅಂಥದ್ದು ಇರೋವಂಥದ್ದೇ ಅದೇ ಮುಗ್ದೋಗ್ಬಿಟ್ಟಿರುತ್ತೆ ನಾವು ಹೋಗೋಷ್ಟರಲ್ಲಿ ಅಂತಲೇ ಅಂದ್ಕೊಂಡೆ. ಯಾಕಂದರೆ ಈ ಅಪ್ಪ ಮಕ್ಕಳದು ಒಂದಲ್ಲ ತಲೆನೋವು. ಹೋಟೆಲ್ ತಿಂಡಿ ಆಯಿತು, ಅಲ್ಲಿಂದ ಮುಂದೆ ಬಂದರೆ ಇಲ್ಲಿ ಬಂದು ಗುಲ್ಮೋರ್ದು ಒಂದು ಬೀಜ ಎಲ್ಲ ಬರುತ್ತಲ್ಲ, ಸೀಡ್ಸ್ಗಳು, ಅದನ್ನೆಲ್ಲನೂ ಹಾಯ್ಕೋತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಈ ಗಿಡ ಬೀಜದಲ್ಲಿರೋ ಬೀಜನೆಲ್ಲ ಊರಲ್ಲಿ ನೆಡೋದಕ್ಕೆ, ಊರಲ್ಲಿ ಅಂದರೆ ಮನೆ ಸುತ್ತಮುತ್ತ ಎಲ್ಲ ನೆಡೋಣ, ಚೆನ್ನಾಗಿದೆ. ಬಿ ಅಂದರೆ ಬೇಸಿಗೆ ಟೈಮ್, ಬೇಸಿಗೆಗಾಲದಲ್ಲಿ ಪೂರ್ತಿ ಹೂವು ಇರುತ್ತೆ, ಮಳೆಗಾಲದಲ್ಲಿ ಪೂರ್ತಿ ಒಂದು ಎಲೆ ಥರ ಇರುತ್ತೆ, ಒಂಥರ ಚೆಂದ ಈ ಗಿಡ ನಮ್ಮ ಮನೆಯವ್ರಿಗೆ. ಅಂದರೆ ಈ ಮರ ತುಂಬ ಇಷ್ಟಪಡ್ತಾರೆ ಅವರು. ಹಾಗಾಗಿ ಊರಲ್ಲಿ ಮನೆ ಸುತ್ತಮುತ್ತ ಎಲ್ಲ ಸ್ವಲ್ಪ ಹಾಕೋಣ, ಎಲ್ಲಿ ಬರುತ್ತೋ ಅಲ್ಲಿ ಬರಲಿ ಅಂತ ಹೇಳಿ ಅಂದ್ಕೊಂಡು ಈಗ ಇಲ್ಲಿ ಅಪ್ಪ ಮಗ ಇಬ್ಬರು ಕೂಡ ಅದೇ ಬೀಜಗಳನ್ನ ತೆಗೆದು ತೆಗೆದು ತಂದು ಕೊಡ್ತಿದ್ದಾರೆ. ನಾನು ಅದೇ ಹೇಳ್ತಾ ಇದ್ದೆ, ನೀವು ಇಲ್ಲೇ ಇಷ್ಟೊತ್ತು ಮಾಡ್ತಿದ್ರೆ ನಾವು ಹೋಗೋದು ಎಷ್ಟೊತ್ತಿಗೆ, ಸಾಕು ಹುಡುಕಿರೋದು ಬನ್ನಿ ಅಂದರೂ ಕೇಳ್ತಾ ಇಲ್ಲ. ಜೊತೆಗೆ ಏನಂದರೆ ಅದು ಇಷ್ಟಿಷ್ಟು ಉದ್ದ ಬೇರೆ ಇದೆ, ಇದನ್ನು ಎಲ್ಲಪ್ಪ ಇಟ್ಕೊಂಡು ಹೋಗೋದು, ಕಾರ್ ಬೇರೆ ಮೊದಲೇ ಚಿಕ್ಕದು ತಂದಿರೋದು.
ಜೊತೆಗೆ ಲಗೇಜ್ ನಮ್ಮದೇ ಒಂದು ರಾಶಿ ಇದೆ. ಪಾಪ ನನ್ನ ಮಗನಿಗೆ ಮಲ್ಕೊಳಕ್ಕೂ ಆಗದಿರೋ ಲೆವೆಲಿಗೆ ಲಗೇಜ್ನ ತುಂಬ್ಕೊಂಡು ಹೋಗ್ತಾಯಿದ್ದೀವಿ. ಅಂಥದ್ರಲ್ಲಿ ಇದೆಲ್ಲ ಹೊತ್ಕೊಂಡೆಲ್ಲಪ್ಪ ಹೋಗೋದು ಅಂತ ಯೋಚನೆ ಆಗಿತ್ತು. ಆಮೇಲೆ ಓಕೆ, ಅದನ್ನು ಏನಿತ್ತು ಉದ್ದುದ್ದ ಹಂಗೆ ತೊಗೊಂಡೋಗೋದು ಬೇಡ ಅಂತ ಅಲ್ಲೇ ಕಲ್ಲಲ್ಲೆಲ್ಲ ಹೊಡೆದು ಅದ್ರದ್ದು ಸೀಡ್ಸ್ ಏನಿರುತ್ತೆ ಅದನ್ನು ಮಾತ್ರ ಒಂದು ಟಿಶ್ಯೂ ಅಲ್ಲಿ ಹಾಕ್ಕೊಂಡ್ವಿ ಈ ಥರ. ಅಂದರೆ ಊರಲ್ಲಿ ನಮ್ಮ ಮನೆಯವ್ರ ಅಕ್ಕ ಇದ್ದಾರಲ್ವ, ಅವ್ರಿಗೆ ಕೊಟ್ಟರೆ ಅವರು ಗಿಡ ಥರ ಒಂದು ಕವರಲ್ಲೆಲ್ಲ ಗಿಡ ಮಾಡಿಟ್ಟಿರ್ತಾರೆ, ಆನಂತರ ನೆಡ್ಬೋದು ಅಂತ.
ಅಲ್ಲಿ ಬಿದ್ದ ಈ ಲೆವೆಲಿಗೆ ಆಯ್ತವ್ರಪ್ಪ ನನ್ನ ಮಗ ಮಗ ಮನೆಯವ್ರು ಇಬ್ರು ಸೇರ್ಕೊಂಡು ಹೋಗಲ್ಲ, ಎತ್ಕೊಂಬ ಹೋಗೋ ಬೀಜಗಳು ಇಸ್ಕೊಂಡು.
ಓ ಓ ಓ ಮತ್ತೆ ಸಸಿನ ಎತ್ಕೊಂಡ್ಬಿಡು ಒಂದು
ಚಪ್ಪಲಿ ಹಾಕೊಂಡು ಹೋಗಿಲ್ಲ ಮಗ ಅವನು. ಅದು ಬರಲ್ಲ ಬಿಡು ಮಗನೇ, ಬರಲ್ಲ ಅವು.
ರೂಟ್ ಸಮೇತ ಬಂತು. ಇಲ್ಲಿ ಮೇಲ್ಗಡೆನೆ ಇತ್ತು ಗುಂಡಿ, ಆಲ್ರೆಡಿ ಯಾರೋ ತೋಳಿದ್ರು.
ಇಲ್ಲಿಂದ ನೆಡ ನೆಡ ನೆಡಕ್ಕಾಗಲ್ಲ ಬಿಡು, ಅದು ನೆಡಕ್ಕಾಗಲ್ಲ ಬಿಡು, ಒಣಗೋಗುತ್ತೆ.
ಹಾ
ನಾವು ಊರಿಗೆ ಹೋಗೋಷ್ಟ್ರಲ್ಲಿ ತಗೊಂಬ ಇಟ್ಕೊಂಡಿರೋಣೆ ಅದಕ್ಕೆ, ಅದು ಊರಿಗೆ ಹೋಗೋಷ್ಟ್ರಲ್ಲಿ ಒಣಗೋಗುತ್ತೆ, ಅದು ಬರಲ್ಲ ಇದು ಗಿಡಗಳು.
ಆಗ್ತದಾ? ಅಯ್ಯ, ಮಣ್ಣೊಂದು ಸ್ವಲ್ಪ ತೊಗೊಂಬರ್ತೀನಿ, ಅದ್ರ ಜೊತೆ ಹಾಕಿ.
ಬೇಡ, ಕೈಯೆಲ್ಲ ಮಾಡ್ಕೊಂತೀಯ, ಬೇಡವಾ.
ಈ ಥರ ಒಂದಷ್ಟು ಸೀಡ್ಸ್ಗಳು ತೊಗೊಂಡ್ವಿ. ನಂತರ ಗಿಡಗಳ್ನು ಕೂಡ ಅಲ್ಲಿ ಮಣ್ಣು ಸಮೇತನೇ ಹಾಗೆ ತೊಗೊಂಡ್ವಿ. ಅಲ್ಲೊಂದು ಬಾಕ್ಸು, ಪ್ಲಾಸ್ಟಿಕ್ ಬಾಕ್ಸು ಕೂಡ ಇತ್ತು, ಅದರಲ್ಲಿ ಒಂದಷ್ಟು ಗಿಡಗಳು ಅಲ್ಲಿ ಕೆಳಗಡೆ ಬಿ ಹುಟ್ಟಿದಂಥ ಗಿಡಗಳ್ನು ಕೂಡ ತೊಗೊಂಡು ಈಗ ಹೊರಟ್ವಿ.
ಇದು ಸೆಕೆಂಡ್ ಪಾಯಿಂಟ್.
ಈಗ ನಮ್ಮ ಟೈಮ್ ದೇವಸ್ಥಾನದ ಹತ್ರ.
ಕೊಡ ಶರ್ಟು ಇಲ್ಲೇ ಇಟ್ಕೊಂಡು ಅಲ್ಲೆಲ್ಲ ಹುಡುಕ್ತಾ ಇದ್ದೀನಿ ನಾನು ಮೊನ್ನೆ.
ಬ್ಯಾಗಲ್ಲಲ್ಲೇ ಮಾಡ್ಬಿಟ್ಟು
ಇಲ್ಲೇ ಶರ್ಟು ಇಲ್ಲೇ ಇಲ್ಲೇ ಐತಲ್ಲೋ.
ನಂಗೇನು ಗೊತ್ತಪ್ಪ, ಅಲ್ಲಿಟ್ಟಿದ್ದೀರ,
ನಾನು ಇಟ್ಟಿಲ್ಲಪ್ಪ, ನೀನೇ ಇಟ್ಟಿರ.
ನಾನು ನೋಡಿಲ್ಲ.
ಆ.
ನನಗೆ ಎಷ್ಟು ಕಿಲೋಮೀಟ್ರ್ ಇದೆ? ಮೂರು ಕಿಲೋಮೀಟ್ರ್ ಇದೆ.
ಮೂರಲ್ಲ ಐದು.
ಏ ಮೂರು ಕಣ,
ಹಾ, ಅಲ್ಲಿಂದ ಮನೆ ಮೂರು, ಇಲ್ಲಿಗೆ ಐದು.
ಇನ್ನೊಂದು ಮೂರು ಕಿಲೋಮೀಟ್ರ್ ಇದೆ ದೇವಸ್ಥಾನಕ್ಕೆ ಹತ್ತತ್ರ. ಚಿಂಟು
ಮಾತಾಡ್ತಾ ಇದ್ದೀನಿ.
ಹೊರಟ್ವಿ. ಅವರಪ್ಪ ಶರ್ಟ್ ಚೇಂಜ್ ಮಾಡ್ಕೊತಾ ಇದ್ದಾರೆ ಇಲ್ಲಿ ದೇವಸ್ಥಾನ ಹತ್ರ. ಅವ್ರು ಚೇಂಜ್ ಮಾಡ್ಕೊಳ್ಳೋಕ್ಕೆ ಒಂದು ಹಾಕೊಂಬಂದಿದ್ದು ಒಂದು, ಇಲ್ಲಿಂದ ಹಾಕೊಂಡು ಹೋಗೋಕೆ ಇನ್ನೊಂದು. ಅಲ್ಲ ಮಗನೇ, ರೆಡಿ ಆಯ್ತು ಅವ್ರು ಇಲ್ಲಿ. Full white and white, white shirt ಜಾಸ್ತಿ ಇಷ್ಟ ಅವ್ರಿಗೆ, ಬರೀ ವೈಟ್ ವೈಟ್ ವೈಟ್. ನಮೀಗ ವೈಟ್ ಹಾಕೊಳ್ಳೋದು ಅವ್ರು ಹಾಕೊತಾರೆ, ಬಟ್ ನಮಗೂ ವಾಶ್ ಮಾಡೋದು ಮೇಂಟೈನ್ ಮಾಡೋದು ಭಾಳ ಕಷ್ಟ.
ನಾವು ಇದಕ್ಕಿಂತನೂ ಕೆಳಗಡೆ ಹಾಕೊಬೋದು.
ಹೆಂಗೆ
ಅವಾಗಲೇ ಬಂತು
ಅವ ನಿಮ್ಮ ಅಪ್ಪನಿಗೆ ಗೊತ್ತಿಲ್ವಲ್ಲ ಇದು, ಗೊತ್ತಿಲ್ಲದೆ ಆಗ್ಲಿಂದ ಹಿಂಗೆ ಇಟ್ಕೊಂಡೇ ಇದ್ರು. ಹೇಳಿ ನಿಮ್ಮ ಅಪ್ಪ ಬಂದ್ಮೇಲೆ.
ಪಾಪ.
ಫಸ್ಟ್ ಟೈಮ್ ಅನ್ಸುತ್ತೆ ಇಷ್ಟು ಬೇಗ ನಾವೇ ಬಂದಿದ್ದು ಅಂತ. ಯಾಕಂದರೆ ನಿಜವಾಗ್ಲೂ ಇಷ್ಟು ಬೇಗ ಬರ್ತೀವಿ ಅಂದ್ಕೊಂಡಿರಲಿಲ್ಲ. ನಾನು ನಮ್ಮ ಮನೆಯವ್ರಿಗೆ ಅದನ್ನೇ ಹೇಳ್ತಾ ಇದ್ದೆ, ನೀವು ಹೊರಡೋದು ಲೇಟು ಬಿಡಿ, ಯಾವಾಗಲೂ ಲೇಟೇ, ನಾವು ಹೋಗೋಷ್ಟ್ರಲ್ಲಿ ಹುಡುಗ ಹುಡುಗಿ ಹೊರ್ಟೋಗ್ತಾರೆ ಹೊರ್ಟೋಗ್ತಾರೆ ಅಂತ. ಬಟ್ ಹುಡುಗ ಹುಡುಗಿ ಬರೋದಕ್ಕೂ ಮೊದಲೇ ನಾವು ಬಂದಿದ್ವಿ. ಈ ಸರಿ ಹುಡುಗ ಹುಡುಗಿನೇ ಲೇಟು, ಇನ್ನೂ ಅವರು ಬಂದಿರಲಿಲ್ಲ. ಅಂದರೆ ಏನು ರಿಸೆಪ್ಷನ್ ನಡೀತಾ ಇತ್ತು ಆ ಒಂದು ಜಾಗದಲ್ಲಿ, ಊಟ ಬೀಗರ ಊಟ ಎಲ್ಲಿ ನಡೀತಾ ಇತ್ತು, ಅಲ್ಲಿ ಇನ್ನೂ ಹುಡುಗ ಹುಡುಗಿ ಬಂದಿರಲಿಲ್ಲ. ಅಷ್ಟರಲ್ಲಿ ನಾವು ಓಕೆ they ಮನೆ ಅಂದರೆ ಪುರದಮ್ಮನ ದೇ ದೇವಸ್ಥಾನಕ್ಕಾದ್ರೂ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಹೇಳಿ ಇಲ್ಲಿ ಹುಡುಗಿ ಅವರ ತಂಗಿ, ಅವರಪ್ಪ ಮತ್ತು ನಮ್ಮ ಮನೆಯವರು, ನಾವು ಎಲ್ಲರೂ ಕೂಡ ಬಂದ್ವಿ. ಅವ್ರದ್ದೊಂದು ಹರಕೆ ಇತ್ತಂತೆ ಹುಡುಗನ ಮನೆ ಕಡೆಯವ್ರದ್ದು, ಇಲ್ಲೇ ಒಂದು ಬೀಗ್ರೂಟ ಮಾಡಬೇಕು ಅಂತ. ಹಂಗಾಗಿ ಅವರು ಇಲ್ಲಿ ಬೀಗ್ರೂಟ ಇಟ್ಕೊಂಡಿದ್ದಂಥದ್ದು. ನಾವು ಬಂದು ದೇವ್ರ ದರ್ಶನ ಮಾಡಿ ಪೂಜೆ ಮಾಡಿಸ್ಕೊಂಡು, ಅಂದರೆ ನಮಸ್ಕಾರ ಮಾಡಿಕೊಂಡು ಇವಾಗ ಹೊರಟ್ವಿ. ನಾವು ಹೋದ್ ನಾವು ಹೋಗೋ ಟೈಮಿಗೆ ಆ ಹುಡುಗ ಹುಡುಗಿಯವರು ದೇವಸ್ಥಾನಕ್ಕೆ ಇವಾಗ ಅವ್ರು ಬರ್ತಾಯಿದ್ರು. ಅಂದರೆ ಅಲ್ಲಿ ಏನು ಬೀಗ್ರೂಟದಲ್ಲಿ ಅಡುಗೆ ಮಾಡಿರ್ತಾರೆ ಅದನ್ನೆಲ್ಲ ತೊಗೊಂಬಂದು ಇಲ್ಲಿ ದೇವರಿಗೆ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಆಮೇಲೆ ಬಂದು ಹುಡುಗ ಹುಡುಗಿ ಸ್ಟೇಜ್ ಮೇಲೆ ನಿಲ್ಲುವಂಥದ್ದು. ಆ ಥರ ಅವ್ರದ್ದು ಏನೋ ಒಂದು ಹರಕೆ ಇದ್ದಿದ್ದರಿಂದ ಊಟನ ಫಸ್ಟು ದೇವಸ್ಥಾನಕ್ಕೆ ಕೊಡಬೇಕು ಅಂತ ಪಾಪ ಬಂದು ಫಸ್ಟ್ ಕೊಟ್ಟು ಆನಂತರ ರಿಸೆಪ್ಷನ್ ನಿಂತರು. ನಾವು ಕೂಡ ಹೋದ್ವಿ. ಬಟ್ ಎಷ್ಟು ಬಿಸಿಲಿತ್ತು ಅಂದರೆ ಯಪ್ಪ, ನನಗಂತೂ ಈ ಸೀರೆ ಉಟ್ಕೊಂಡು ಬೆಂಗಳೂರು ಟು ಹಾಸನ್ವರೆಗೂ ಟ್ರಾವೆಲ್ ಮಾಡಿದ್ದಾಗ್ಬೋದು. ಮತ್ತು ಆ ಬಿಸಿಲಲ್ಲಿ ಅಲ್ಲಿ ನಿಲ್ಲೋದು ಕೂರೋದು, ಒಂದು ಸ್ವಲ್ಪನೂ ಗಾಳಿ ಇಲ್ಲ. ಇವರು ಸ್ವಲ್ಪ ಹೊರಗಡೆ ಏನು ಜಾಗ ಇರುತ್ತೆ ಅಲ್ಲೇ ಸ್ಟೇಜ್ ಹಾಕಿ ಮಾಡಿದರು. ಊಟಕ್ಕೆಲ್ಲನೂ ಸಪ್ರೇಟ್ ಒಂದು ಹಾಲ್ ಇತ್ತು. ಆಲ್ಮೋಸ್ಟ್ ಆಲ್ ಎಲ್ಲರೂ ಫಸ್ಟ್ ಊಟಕ್ಕೆ ಹೋಗ್ಬಿಟ್ಟು ಆಮೇಲೆ ಬಂದು ಇಲ್ಲಿ ನಿಂತ್ಕೊತಾ ಇದ್ರು ಫೋಟೋಶೂಟ್ಗೆ. ಯಾಕೆ ಅಂದರೆ ಒಂದು ಗಂಟೆ ಒಂದೂವರೆ ಆಗೋಗಿತ್ತು ಹುಡುಗ ಹುಡುಗಿ ಸ್ಟೇಜ್ ಮೇಲೆ ನಿಲ್ಲೋ ಅಷ್ಟರಲ್ಲಿ. ಇದು ಬಂದು ಇವಾಗ ನಾವೇನು ನಿಂತಿದ್ದೀವಿ ಎಲ್ಲರೂ ಕೂಡ, ಇದು ನಮ್ಮ ಮನೆಯವರ ದೊಡ್ಡಮ್ಮ ಅವರ ಫುಲ್ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕಪಲ್ಸ್ ಆಗಿ ನಿಂತಿರೋವಂಥದ್ದು ನಾವು.
ಯಾವ ಲೆವೆಲಿಗೆ ಸೆಕೆ ಇದೆ ಅಂದ್ರೆ ಫ್ರೆಂಡ್ಸ್, ನನಗೆ ನನ್ನ ಮಗನ್ಗೆ ಇಬ್ರಿಗೂ ಕೂಡ ಹೊರಗಡೆ
ಕೂಲ್ ಆದ್ರೆ ಫುಲ್ ಕೆಳಗಡೆ ಎರಡಾಗ್ತು.
ಅಲ್ಲ, ಹೊರಗಡೆ ನಮ್ಗೆ ಕೂತ್ಕೊಳಕ್ ಆಗ್ತಾ ಇಲ್ಲ. ಹೊರಗಡೆ
ಇಲ್ಲಿ ಬಿಸಿ ಮುಟ್ ನೋಡಿ ಎಷ್ಟು ಬಿಸಿ ಇದೆ ಅಂತ.
ಅಬ್ಬಾ ಏನ್ ಸೆಕೆ ಅಂದ್ರೆ ಎಲ್ಲಾ ಕಡೆ ನೀರ್ ಫುಲ್ಲು ನೀರ್ ಇಳಿತಾ ಇದೆ. ನನಗಂತೂ ಹೊರಗಡೆ ಕೂತ್ ಕೂತು
ಮಿರರ್ ಇದೆ, ವಾವ್
ಸಾಕಾಗೋಯ್ತು, ಅಷ್ಟು ಸೆಕೆ ಆಯ್ತು ಮಾತ್ರ.
ಮಿರರ್
ಹಂಗಾಗಿ ಇವಾಗ ಫೋಟೋಸ್ ಎಲ್ಲ ಹುಡ್ಗ ಹುಡ್ಗಿ ಜೊತೆ ನಿಂತ್ಕೊಂಡು ತೆಗೆಸ್ಕೊಂಡು ಚೆನ್ನಾಗಿ ಊಟ ಮಾಡಿ, ಊಟನೂ ಕೂಡ ಸೂಪರ್ ಆಗಿತ್ತು, ಚೆನ್ನಾಗಿತ್ತು. ಚೆನ್ನಾಗ್ ತಿಂದಪ್ಪ.
ಇದೆ. ಸದ್ಯಕ್ಕೆ ನೀರು ಬಂದು ಫುಲ್ ಬಾಡೋಗಿದೆ ನೋಡಿ.
ಅಷ್ಟೊಂದ್ ನೀರ್ ಹಾಕ್ತಾರೇನೋ, ಚೆಲ್ಲೋಗಲ್ವೇನೋ ಅಪ್ಪ ಬ್ರೇಕ್ ಎಲ್ಲ ಹೊಡೆದ್ರೆ ಚೆಲ್ಲೋ ನೀರ್ನ ಸ್ವಲ್ಪ ಇನ್ನು ಓವರ್ ಆಗಿ ಮಾಡ್ತಾನೆ, ಏನಾದ್ರೂ ಒಂದ್ ಮಾಡು ಅಂದ್ರೆ ಫ್ರೆಂಡ್ಸ್ ಏನ್ ಅಷ್ಟು ನೀರ ಹಾಕೋದು.
ಅಮ್ಮ ಇಲ್ಲಿ ನೀರು
ಆ ಗಿಡ ಅಲ್ಲಿ ಆ ಇದು ಗುಲ್ಮೋರ್ ಅದು ಗಿಡಗಳನ್ನ ತಗೊಂಬಂದ್ರು, ಆ ಗಿಡಗಳಿಗೆ ಅದನ್ನ ಮಣ್ ಸಮೇತ ಹಾ ಅಷ್ಟ್ ನೀರ್ ಕೆಳಗೆಲ್ಲ ಚೆಲ್ಲಿ ಬಿಡು ಸಾಕು.
ಇಸಕ.
ಅಷ್ಟು ಗೊತ್ತಾಗಲ್ವಾ ಚಿಂಟು ಎಷ್ಟ್ ನೀರ್ ಹಾಕ್ಬೇಕು ಏನು ಅಂತ,
ಅಮ್ಮ ನಾನೇನು ಅದು ಬತ್ತೋಗ್ತಿದ್ದಂಗೆ ನೀರು ಆ ಕಡೆ ಬರುತ್ತೇನೋ ಅನ್ಕೊಂಡೆ.
ಏನ್ ಆ ಕಡೆ ಬರುತ್ತೇನೋ ಅಂತ. ಆ ಸಣ್ಣ ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಇಟ್ಟಿರೋದು ಹೆವಿ ನೀರು ಇದಿಟ್ಟು ನೋಡ್ದೆ. ಈಗ ಹೊರಡ್ಬೇಕು, ಎಲ್ಲಿಗೆ ಹೊರಡೋದು, ಊರಿಗ ಅಥವಾ ಬೇರೆ ಇನ್ನೆಲ್ಲಾದ್ರೂ ಇನ್ನೇನಾದ್ರೂ ಜಾಗ ಇದೆಯಾ ಗೊತ್ತಿಲ್ಲ.
ಯಾರು ನೋಡಿಲ್ಲ.
ಹೋದೆ ಸುಮ್ ಸುಮ್ನೆ ಮಾಡ್ತಾರೇನೋ.
ಇದೇನ್ ಗೊತ್ತಾ?
See this now. See?
I don't know.
ಅಲ್ಲ ರೀ, ಲೈಟ್ಗಳು ಬರ್ತವೆ ಆ ಕಡೆ ಈ ಕಡೆ ಎರಡು ಕಡೆ.
ಅದು ನಿಲ್ಲಿಸಿದಾಗ ಇದು ಮಾಡೋದು, ಸುಮ್ಮ ಸುಮ್ಮನೆ ಪ್ರೆಸ್ ಮಾಡ್ತಾರೆ.
ನಾವು ನಿಲ್ಸಿದೇವಲ್ಲ, ನಾವೇನು ಮುಂದಕ್ಕೆ ಹೋಗ್ತಾ ಇದ್ದೀವ ಬ್ರೂಮ್.
ನಾವು ಹಾಗಾಗಿ ನಾನು ನನ್ನ ಮಗ ಇಬ್ಬರು ಇವಾಗ ಕಾರಲ್ಲಿ ನನ್ನ ಪಾಡು ನಾವು ಕೂತ್ಕೊಂಡಿದ್ದೀವಿ. ಯಾರು ಹೆಂಗಾದ್ರೂ ಇರಪ್ಪ, ಹೊರಗಡೆ ದೇವರಣೆ ಇರೋಕ್ಕಾಗ್ತಾ ಇಲ್ಲ. ಇನ್ನು ನನಗೇನು ಗೊತ್ತಾ, ನಮ್ಮ ಅಲ್ಲಿಗೆ ನಮ್ಮ ಮ ಅತ್ತೆ ಮನೆಗೆ ಹೋದರೆ ಇಲ್ಲ ಅಲ್ಲಿ ಇನ್ನೆಷ್ಟು ಸೆಕೆ ಇದೆಯೋ ಇನ್ನೆಷ್ಟು ಬಿಸಿಲು ಇದೆಯೋ ದೇವರಣೆ ಗೊತ್ತಾಗ್ತಾ ಇಲ್ಲ. ಆ ಲೆವೆಲಿಗೆ ಯೋಚನೆ ಆಗೋಗಿದೆ ಇಲ್ಲೇನೆ.
ಎಷ್ಟು ಟೈಮು? ಟೂ ತ್ರೀ ನನ್ನ ವಾಚಲ್ಲಿ ಟೈಮಿಂಗ್ಸ್ ಕರೆಕ್ಟ್ ಮಾಡ್ಕೊಂಡೆ ನಾನು. ಸೆಟ್ಟಿಗೆ ನಾವು ಬರೋಕ್ಕೆ
ಈಗ ಟೈಮ್ ನಾಲ್ಕೂವರೆ ಆಯಿತು ಫ್ರೆಂಡ್ಸ್. ಅಂದು
ಬಂದ್ವಿ.
ಈಗ ಮನೆಯವರೆಲ್ಲ ಹೋಗಿದ್ದಾರೆ, ಕಾಣಿಸಲ್ಲ. ಇದೆ ನಿಮ್ಮಪ್ಪ ಕಾಣಿಸ್ತಾನೆ ಇಲ್ಲ, ಹೋಗ ಎಲ್ಲವ್ರೆ ಅಂತ. ಬ್ಯಾಕ್ ಕ್ಯಾಮ್ರಾ ಮಾಡಬೇಕು ಅವ್ರು ಕಾಣಿಸ್ಬೇಕು ಅಂದರೆ. ಎಣ್ಣೆ ಒಂದು ತೊಗೊಂಬಂದಿರಲ್ಲ ಅಡುಗೆ ಮಾಡೋಕ್ಕೆ, ಹಂಗಾಗಿ ಎಣ್ಣೆ ತರಕ್ಕೆ ಕಳಿಸಿದ್ದೆ. ಎಣ್ಣೆ ತರಕ್ಕೆ ಹೋಗಿದ್ದಾರೆ. ಎಣ್ಣೆ ತಗೊಂಡು ಹೋಗಿ ಇನ್ನೇನು ರಸಮ್ ಏನಾದರೂ ಮಾಡಿ ಊಟ ಮಾಡಿದರೆ ಸಾಕು, ಇನ್ನೇನು ಬೇಡವಾಗಿದೆ, ಹೊಟ್ಟೆ ತುಂಬಿದೆ. ಬಂದು ಎಣ್ಣೆ ಪ್ಯಾಕೆಟ್ ಎತ್ಕೊಂಡು
ಅಪ್ಪ ಹಾಕೊಂಡಿದ್ದು ಇಲ್ಲಿ ಇಷ್ಟಕ್ಕೆ.
ಏನು ಕೇಳಿಸ್ಕೊಳ ನಿಮ್ಮಪ್ಪನ.
ಬಡಪ್ಪ ಚಿಕನ್ ತಂದಂಗಿದೆ ನೋಡಿದ್ರೆ.
ಎಷ್ಟು
ಯಾವ ಸನ್ ಪರಿವಾರ ಅಂತ
ಬ್ಲ್ಯಾಕ್
ಎಷ್ಟಂತ ಎಣ್ಣೆ ಅದು?
ನೂರಿಪ್ಪತ್ತು
ಪರಿವಾರ್ ಹೊಸ್ದಾಗಿದೆ.
ಇದ್ಯಾವಿದು ಸಣ್ಣ ಪರಿವಾರ?
ಕೇಳಿದಲ್ಲಿ ಬೇಕೋ ಬೇಡವಾ ಅಂತ. ಚೆನ್ನಾಗೈತೆ ಅಲ್ಲ.
ಎಷ್ಟಂತ ಇದು ಕೆ ಜಿ?
ನೂರಿಪ್ಪತ್ತು
ಓಹೋ, ಬೇರೆದು ಯಾವುದು ಇಲ್ವಂತ?
ಒಂದು ಲೀಟ್ರದ್ದು ಐತೆ ಅಲ್ಲ ಅಂದ.
ಹ್ಞೂ ಇರಲಿ ಬಿಡಿ, ಇನ್ಯಾವ್ದು ಇನ್ನೇನು ಮಾಡೋದು.
ಬೇಡವಾ?
ಕೊಡಿ
ಅದೊಂದು ದೇವ್ರ ದೇವಸ್ಥಾನಕ್ಕೆ ದೀಪಕ್ಕೆ ಬಂದು ತೊಗೋಬೇಕಲ್ಲ ಅಂತ ಅಷ್ಟೆ.
ದೀಪದ ಎಣ್ಣೆ ಬೇರೆದೇ ತಗೋದೈತೆ.
ಅವ್ರು ದೀಪದ ಎಣ್ಣೆ ಬೇಡ ಅಂತ ಹೇಳಿದ್ರಲ್ಲ, ಅಡುಗೆ
ಅವ್ರ ಒಗ್ಗರಣೆ ಹಾಕೊಳಕ್ಕೆ
ದೀಪದ ಎಣ್ಣೆ ತರಬೇಡಿ, ಅಡುಗೆ ಎಣ್ಣೆ ತೊಗೊಂಬನ್ನಿ ಅಂತ. ತರಕಾರಿ ಎಲ್ಲ ಇನ್ನೇನು ಬೇಡ, ಈರುಳ್ಳಿ ಟೊಮೆಟೊ ಐತೆ ಸಾಕು.
ಅದೇ ಏನು ತರಕಾರಿ?
ಒಂದು ರಸಮ್ ಮಾಡಿಬಿಟ್ಟು ಬೆಳಿಗ್ಗೆಗೆ ಒಂದು ಟೊಮೆಟೊ ಗೊಜ್ಜು ಮಾಡ್ಕೊಂಡು ಮುಗೀತು.
ಟೊಮೆಟೊ ಬಾತ್ ಮಾಡಿ.
ಅಯ್ಯೋ, ಅಲ್ಲಿ ಏನೇನೈತೆ ನೋಡೋಣ ಬಾ ಫಸ್ಟು.
ಮನೆ ಹೆಂಗಿದ್ರು
ಅಪ್ಪ ಪೆಟ್ರೋಲ್ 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 ಬಾಟ್ಲಲ್ಲಿ
ಈಗ ಮನೇದು ಹೋಗಲ್ ರೆಡಿ ಇರೋದು ಅಷ್ಟೆ.
ಅಲ್ಲಿ ಏನಾರು ಮತ್ತೆ ಗುತ್ತಾವ್ ಇಟ್ಕೊಂಡ್ರೆ ಬೆಳೆದಿದ್ರೆ ಅಷ್ಟೇ ಕತೆ, ಮತ್ತೆ ಹೋಗಿ ತಗೊಂಡು ಹೊಡಿಬೇಕು.
ಮನೇದು
ಏನ
ಉತ್ತ ಬೆಳೆದಿದ್ರೆ
ಹಾಂ ಅದೇ ಸಿಂಕ್ ಕೆಳಗಡೆ.
ನೋಡೋಣ ಬಾ, ಬೆಳೆದಿದ್ರೆ.
ಏನು ಆ ಕಲರ್ ಇದೆ ಪೆಟ್ರೋಲು?
ಅದೇ ಎಲ್ಲೋ ತಾನೇ ಇರಬೇಕು.
ನೂರು ರೂಪಾಯಿ ಬಂತಾ?
ಹ್ಞೂ, ಸಾಕು.
ಎಲ್ಲೋ ಇದೆ,
ಹ್ಞೂ.
ಎಲ್ಲೋ ಇರಬೇಕು ತಾನೇ.
ಒಂದು ರೆಡ್ ಕಲರ್ ಪೆಟ್ರೋಲ್ ಇದೆ.
ಅಯ್ಯಪ್ಪ, ಗೂಳಿ ನೋಡ್ಬಿಟ್ರೆ ಅಷ್ಟೇ ಕತೆ, ಗುಂಬಾಕ್ಬಿಡ್ತಾರೆ.
ಅವನ ಕೈ ಕೊಡಿ ಎಲ್ಲ ಬಿಟ್ಟು.
ಅಮ್ಮ, ವಾಸನೆ ನಂಗೆ ಇಷ್ಟ ಅದ್ರ.
ಥೂ,
ಹಾಂ.
I hate this smell.
I love this man. Mummy,
ಹೊರಡೋದು.
ಸದ್ಯ ನಾನು ನೆನ್ಪು ಮಾಡ್ಕೊಂಡಿದ್ದಕ್ಕೆ ತಗೊಂಡಿದ್ದಾಯ್ತು.
ಓಹೋ ಹೋ, ನಾನು ನೆನ್ಪು ಮಾಡಿದ್ದು ಅಂತ ಹೇಳು, ಅದು ಮಾತ್ರ ಹೇಳ್ಬೇಡ ನೀನು.
ಓಹೋ, ನಾ ಏನ್ ಸಾಕ್ಷಿ ಇದೆ
ನೋಡಿದ್ರ ಇಂಥ ಮಗನ್ ನಾನು ಮಗನೇ.
ಗೊತ್ತು, ವಿಡಿಯೋ ಸಾಕ್ಷಿ ಇದೆ.
ಇನ್ಮೇಲೆ ಎಲ್ಲ ವಿಡಿಯೋ ಸಾಕ್ಷಿ ಇಟ್ಕೊಂತೀನಿ ನಾನಂತೂ.
ವಿಡಿಯೋ ಮಾಡದೇ ಇದ್ದಾಗ ಸಾಕ್ಷಿ ಏನೂ ಇರಲ್ಲ.
ಅದಕ್ಕೆ ಇನ್ಮೇಲೆ any time.
Twenty four hours video ಮಾಡ್ಬೇಕಾತ್ ನೀವು.
ಈಗ ಊರಿನ ಕಡೆ ನಮ್ಮ ಪಯಣ ಆಗಿದೆ. ಪೆಟ್ರೋಲ್ ಹಾಕ್ಸ್ಕೊಂಡಿದ್ದು ಮನೆಯಲ್ಲಿ, ಅಂದರೆ ಊರಲ್ಲಿ ನಮ್ಮದೊಂದು ಟೂ ವೀಲರ್ ಇದೆಯಲ್ಲ, ಅದಕ್ಕೋಸ್ಕರ ಪೆಟ್ರೋಲ್ನ ಒಂದು ವಾಟರ್ ಬಾಟ್ಲಿಗೆ ಹಾಕಿಸ್ಕೊಂಡ್ವಿ. ಆ ನಂತರ ಊರಿಗೆ ಹೊರಟ್ವಿ. ಬೀಗರೂಟ ಎಲ್ಲ ಮುಗೀತು, ಅಲ್ಲೂ ಎಲ್ಲನೂ ಮಾತಾಡ್ಸಿದ್ದಾಯಿತು, ಇದ್ದಿದ್ದಾಯಿತು. ಸುಮಾರು ನಾವು ಮನೆಗೆ ಅಂದರೆ ಹೊರಟೋ ಊರಿಗೆ ಹೊರಡೋಷ್ಟರಲ್ಲೇ ಐದು ಗಂಟೆ ಹತ್ತತ್ರ ಆಗಿತ್ತು. ಬಟ್ ಚೆನ್ನಾಗಿತ್ತು ಜರ್ನಿ ಆಗ್ಬೋದು ಅಥವಾ ಬೀಗರೂಟ, ಒಂದು ಮದುವೆ ಸಂಭ್ರಮ ಎಲ್ಲನೂ ಕೂಡ ತುಂಬ ಚೆನ್ನಾಗಿತ್ತು. ಇನ್ನು ಊರಲ್ಲಿ ಒಂದು ಮೂರು ದಿನ ಇರುವಂಥ ಪ್ಲ್ಯಾನಿಂಗ್ ಇದೆ. ಒಂದು ಮೂರು ದಿನ ಇದ್ದು ಆಮೇಲೆ ರಿಟರ್ನ್ ನಾವು ಬೆಂಗಳೂರಿಗೆ ಹೋಗುವಂಥದ್ದು. ಆ ಮೂರು ದಿನದ ವ್ಲಾಗ್ನ ಆದಷ್ಟು ಶೇರ್ ಮಾಡ್ಕೊಳ್ತೀನಿ. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends.